ಪರ್ವ ಬಿಗ್ ಬ್ರೇಕಿಂಗ್ ನ್ಯೂಸ್ ಒಂದು ಅಪ್ಡೇಟ್ ಆಗ್ತಿದೆ. ಭೀಕರ ರಸ್ತೆ ಅಪಘಾತದಲ್ಲಿ 4 ಜನ ದಾರುಣವಾಗಿ ಸಾವನ್ನಪ್ಪಿರುವಂತಹ ಸುದ್ದಿ ಸದ್ಯಕ್ಕೆ ಪರ್ವ ನ್ಯೂಸ್ಗೆ ಸಿಗ್ತಾ ಇದೆ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಸಿದ್ದಾಪುರ ಸಕ್ಕರೆ ಕಾರ್ಖಾನೆ ಕ್ರಾಸಲ್ಲಿ ನಡೆದ ಭೀಕರ ರಸ್ತೆ ಅಪಘಾತ ಅಂತ ಹೇಳಲಾಗ್ತಾ ಇದೆ. ಸಿದ್ದಾಪುರ ಗ್ರಾಮದ ವಿಶ್ವನಾಥ್ ಕಂಬಾರ್ 17 ವರ್ಷ, ಪ್ರವೀಣ್ ಸೇಡ್ಬಾಳ್ 22 ವರ್ಷ, ಗಣೇಶ್ ಹಳ್ಳಿಮಟ್ಟಿ 20 ವರ್ಷ, ಪ್ರಜ್ವಲ್ ಶೇಡ್ಬಾಳ್ 17 ವರ್ಷ, 4 ಜನ ಯುವಕರು ಸಿದ್ದಾಪುರ ಗ್ರಾಮದ ನಿವಾಸಿಗಳು ಅಂತ ಹೇಳಲಾಗ್ತಾ ಇದೆ. ತಡರಾತ್ರಿ ಸುಮಾರು 12 ಗಂಟೆಗೆ ಹೋಗುತ್ತಿರುವ ಕಬ್ಬಿನ ಟ್ರ್ಯಾಕ್ಟರ್ಗೆ ಕಾರು ಡಿಕ್ಕಿ ಹೊಡೆದ ಪರಿಣಾಮ ಸ್ಥಳದಲ್ಲೇ ಇಬ್ಬರು ಪ್ರಾಣವನ್ನು ಬಿಟ್ಟಿದ್ರು. ಅದಾದ ನಂತರ ಇನ್ನಿಬ್ಬರು ರಸ್ತೆಯ ಒಂದು ಆಸ್ಪತ್ರೆಯ ಹೋಗುವ ಮಧ್ಯ ಪ್ರಾಣವನ್ನು ಬಿಟ್ಟಿದ್ದಾರೆ. ಇನ್ನೇನು ನೀವು ಸ್ಥಳದಲ್ಲಿ ಈ ಒಂದು ವಿಜುವಲ್ಸನ್ನು ನೋಡ್ತಾ ಇದ್ದೀರಿ. ಇಲ್ಲಿರುವಂತಹ ಕಾರು ಸುಮಾರು 11:30 12 ಗಂಟೆ ಆಗಿರಬಹುದು. ಆ ಒಂದು ಸಮಯದಲ್ಲಿ ಏನು ಐತಿಹಾಸಿಕ ಶಿರೋಳದ ಒಂದು ಕಾಡಸಿದ್ದೇಶ್ವರ ಜಾತ್ರೆ ಇದೆ, ಆ ಜಾತ್ರೆಗೆ ಹೋಗಬೇಕು ಅನ್ನೋ ಒಂದು ಭರದಲ್ಲಿ ತುಂಬ ಚಿಕ್ಕ ಯುವಕರು, 17, 18, 20, 22 ವರ್ಷದ ಯುವಕರು ಆ ಕಾರನ್ನು ಚಲಾಯಿಸಿಕೊಂಡು ತುಂಬ ಅಂದರೆ ತುಂಬ ಸ್ಪೀಡಾಗಿ ಶಿರೋಳ ಗ್ರಾಮಕ್ಕೆ ಹೋಗ್ತಾ ಇದ್ರು ಅಂತ ಹೇಳಲಾಗ್ತಾ ಇದೆ. ಏನು ಒಂದು ಶುಗರ್ ಫ್ಯಾಕ್ಟ್ರಿ ಹತ್ರ, ಪ್ರಭುಲಿಂಗೇಶ್ವರ ಸಕ್ಕರೆ ಕಾರ್ಖಾನೆ ಹತ್ರ ಮೊದಲು ಒಂದು ಡಿವೈಡರ್ ಬರುತ್ತೆ, ಒಂದು ರೋಡ್ ಬ್ರೇಕ್ ಬರುತ್ತೆ. ಆ ರೋಡ್ ಬ್ರೇಕ್ ಹತ್ರ ತುಂಬ ಜೋರಾಗಿ ಹೋಗ್ತಾ ಇರೋದ್ರಿಂದ ಮುಂದೆ ಕಬ್ಬಿನ ಟ್ರ್ಯಾಕ್ಟರ್ ಒಂದು ಪಾಸ್ ಆಗ್ತಾ ಇದೆ. ತುಂಬ ಸ್ಪೀಡಾಗಿ ಬಂದಿರೋದು ಕಂಟ್ರೋಲಿಗೆ ಸಿಕ್ಕಿಲ್ಲ. ಮುಂದ್ಗಡೆ ಒಂದು ರೋಡ್ ಬ್ರೇಕ್ ಇರೋ ಕಾರಣಕ್ಕಾಗಿ ನೇರವಾಗಿ ಆ ಒಂದು ಟ್ರ್ಯಾಕ್ಟರ್ಗೆ ಅವರು ಡಿಕ್ಕಿ ಹೊಡೆದಿರುವಂಥದ್ದು. ಸ್ಥಳದಲ್ಲೇ ಇಬ್ಬರು, ಏನು ಚಾಲಕ ಮತ್ತು ಪಕ್ಕದಲ್ಲಿರುವಂತಹ ವ್ಯಕ್ತಿ ಕಂಬಾರ್ ಮತ್ತು ಪ್ರವೀಣ್ ಶೇಡ್ಬಾಳ್ ಅನ್ನುವಂತಹ ವ್ಯಕ್ತಿ ಯುವಕರು ಆ ಸ್ಥಳದಲ್ಲೇ ಪ್ರಾಣವನ್ನು ಬಿಟ್ಟಿದ್ರು. ಆ್ಯಂಡ್ ಸ್ಥಳದಲ್ಲಿ ಏನು ನೋಡ್ತಾ ಇದ್ರಿ, ಇನ್ನೂವರೆಗೂ ಕೂಡ ಆ 2 ಶವಗಳು. ಎಸ್, ನೀವೇನು ಚಿತ್ರದಲ್ಲಿ ನೋಡ್ತಾ ಇದ್ರಿ, ಪ್ರಜ್ವಲ್ ಅನ್ನುವಂತಹ ಯುವಕ, ಸುಮಾರು 18 ವಯಸ್ಸು, I think 17ರಿಂದ 18 ವಯಸ್ಸಿನ ಈ ಯುವಕ ಕೂಡ ಮೃತಪಟ್ಟಿರುವಂಥದ್ದು ಆಸ್ಪತ್ರೆಗೆ ಹೋಗಬೇಕಾದ್ರೆ. ಇಲ್ಲಿ ಚಿತ್ರದಲ್ಲಿ ನೋಡ್ತಾ ಇದ್ದೀರಿ, ಪ್ರವೀಣ್ ಶೇಡ್ಬಾಳ್ ಅಂತ ಕಾರನ್ನು ಚಾಲನೆ ಮಾಡ್ತಾ ಇರುವಂತಹ ಯುವಕ ಇವನು. ಆಮೇಲೆ ಇವನು ಕೂಡ ವಿಶ್ವನಾಥ್ ಕಂಬಾರ್ ಅನ್ನುವಂತಹ ಯುವಕ. ಹಾಗೆ ಈ ಚಿತ್ರದಲ್ಲಿ ನೋಡ್ತಾ ಇದ್ದೀರಿ ಗಣೇಶ್ ಹಳ್ಳಿಮಟ್ಟಿ ಅನ್ನುವಂತಹ ಯುವಕ. ತುಂಬ ಚಿಕ್ಕ ವಯಸ್ಸಿನ ಯುವಕರು ಅಲ್ಲಿರುವಂತಹ ಒಂದು ರಸ್ತೆ ಅಪಘಾತದಲ್ಲಿ ಅಸುನೀಗಿದ್ದಾರೆ. ಸದ್ಯಕ್ಕೆ ಅಲ್ಲಿ ಏನು ಒಂದು ಸ್ಪಾಟ್ ಇತ್ತು, ಆ ಒಂದು ಕ್ರಾಸಲ್ಲಿ ಸುಮಾರು 12 ಗಂಟೆ ಏನು ಒಂದು ಅಪಘಾತ ಆಗತ್ತೆ. ಅದಾದಮೇಲೆ ಗ್ರಾಮೀಣ ಠಾಣೆ ಪೊಲೀಸ್ ಠಾಣೆಯ PSI Poojary ಅವರು ಹಾಗೆ CPI Mallappa ಮಡ್ಡಿ ಅವರು ಕೂಡ ಸತತ 3 ಗಂಟೆಗಳ ಕಾಲ ಏನು ಒಂದು ಕಾರ್ಯಾಚರಣೆ ನಡೆಯುತ್ತೆ. ಆ ಗಾಡಿಯಲ್ಲಿರುವಂತಹ ಶವ ತೆಗೆಯೋದಾಗಿರಬಹುದು, ಆಸ್ಪತ್ರೆ ಕಳಿಸೋದಾಗಿರಬಹುದು, ಅಲ್ಲಿರುವಂಥ ಟ್ರಾಫಿಕ್ ಆಗಿರಬಹುದು, ಆ ಕಬ್ಬಿನ ಟ್ರ್ಯಾಕ್ಟರ್ಗಳನ್ನು ತೆರವುಗೊಳಿಸುವಂಥದ್ದಾಗಿರ್ಬೋದು, ಎಲ್ಲವನ್ನೂ ಕೂಡ ಸ್ವತಃ ಸ್ಪಾಟಲ್ಲಿ ನಿಂತ್ಕೊಂಡು CPI Mallappa ಮಡ್ಡಿ ಹಾಗೂ ಪೂಜಾರಿಯವರು ಹಾಗೆ ಎಲ್ಲ ಸಿಬ್ಬಂದಿ ವರ್ಗದವರು ಅಲ್ಲಿ ನಿಂತ್ಕೊಂಡು ಆ ಒಂದು ಕಾರ್ಯಾಚರಣೆಯನ್ನು ಮಾಡಿರುವಂಥದ್ದು.